ಸಮಸ್ತ ಕರುನಾಡಿನ ಜನತೆಗೆ ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಗೈಸ್.
ಸ್ನೇಹಿತರೇ, ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ.
ನಾವ್ ಇವತ್ತೊಂದು ಫ್ರ್ಯಾಂಕ್ ಕಾಲ್ ಮಾಡ್ತಾ ಇದೀವಿ. ಯಾರಿಗಂತ ನಿಮ್ಗೆ ಗೊತ್ತಾಗತ್ ಮುಂದೆ. ಅಭಿ ಮಾಡ್ತಾ ಇದೀವಿ, ಫೋನ್ ಮಾಡ ಅವನಿಗೆ.
ನೀವು ಡಯಲ್ ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯನಿರತವಾಗಿದೆ.
ಬಿಸಿ ಬರ್ತಾ ಇದ್ದ ಫೋನು.
आपके द्वारा डायल किया गया नंबर अभी व्यस्त है।
ಕಾಲ್ ಎತ್ತನಲ್ಲೇ.
कृपया कुछ समय पश्चात प्रयास करें। The number you have dialed is currently busy. Please try later.
Busy ಬರ್ತೈತೆ.
ಮಾಡ್ತಾನೆ ಮಾಡ್ತಾನೆ ಇರು.
ಹಾ, ಮಾಡ್ದ.
ಕೊಡು, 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 ಕೊಡು. ಹಲೋ.
ಹಲೋ, ಹೇಳ.
ಹಲೋ ಮಚ್ಚಿ, ನಾನು ಯಶವಂತ.
ಹೇಳ, ಹೋಗಿತ್ತು.
ಅದೇ ಅವತ್ತು ಹೇಳಿದ್ನಲ್ಲ ಮ್ಯಾಟ್ರು. ಅದು ನನ್ನ ಫೋನಿಂದ ಅವ್ನಿಗೆ ಫೋನ್ ಮಾಡೋಣ ಅನ್ಕೊಂಡೆ, ನನ್ನ ನಂಬರ್ ಬ್ಲಾಕ್ ಮಾಡ್ಬಿಟ್ಟವನೆ. ಅದೇನಾಗಿತ್ತು ಅಂದ್ರೆ, ಕಾಲೇಜ್ ಟೈಮಲ್ಲಿ ಅದೇ ಹಿಂಗೆ ಒಂದು ಮ್ಯಾಟ್ರ್ ಆಗಿತ್ತಲ್ಲ.
ಏನು?
ಅದೇಲೇ ಹುಡ್ಗಿದ್ಲೇ.
ಹಾ ಹಾ ಹಾ.
ಅವತ್ತು ನೈಟ್ ನಾವು ಚಿಕ್ಕಮಂಗ್ಳೂರು ಟ್ರಿಪ್ಪಲ್ಲಿ ಇದ್ವಲ್ಲ, ಅವತ್ತು ರೂಮಲ್ಲಿ ನಾನೇನು ಮಾಡಿದ್ದೀನಿ, ಸ್ವಲ್ಪ ನೀನು ಕರೆದೆ ಗೊತ್ತಾ, ಏನೋ ಮಾಡ್ತಿದ್ಯಾ ವಾಶ್ರೂಮಲ್ಲಿ, ಯಾರ ಜೊತೆ ಮೆಸೇಜ್ ಮಾಡ್ತಾವ ನೀನು ಅಂತ. ಆವಾಗ ನಾನು ಗೊತ್ತಿಲ್ಲದೆ ಮೆಸೇಜ್ ಮಾಡ್ಬಿಟ್ಟಿದ್ದೀನಿ.
ಯಾರಿಗೆ, ಹುಡುಗಿಗೆ?
ಹಾ. ಇವಾಗ ಆ ಹುಡುಗಿ ಹೋಗ್ಬಿಟ್ಟು ಅವ್ನಿಗೆ ಹೇಳ್ಬಿಡೈತೆ. ಅವನು ತರ್ತವನೆ. ನಾನು ಅದಕ್ಕೆ ನಾನೇನಂತಂದೆ, ನನ್ನ ಫ್ರೆಂಡ್ ಹತ್ರ ಇತ್ತು ಫೋನು, ಗೊತ್ತಿಲ್ಲದೆ ಮಾಡ್ಬಿಟ್ಟಿರ್ಬೇಕು, ಕೇಳ್ಬಿಟ್ಟು ಹೇಳ್ತೀನಿ ಅಂತಂದೆ. ಅವನ್ ಯಾರು ಮಾಡ್ದ, ನಿನ್ ಫ್ರೆಂಡ್ಗೆ ಕಾಲ್ ಮಾಡೋ ಹಂಗೆ ಹಿಂಗೆ ಅಂತ ಕೇಳ್ತಾವನೆ. ಅದಕ್ಕೆ ನಾನು ಸುಮ್ಮನೆ ನಿನ್ ಕಾನ್ಫಿಡೆನ್ಸ್ ಕಾಲ್ ಹಾಕ್ತೀನಿ ಅವನಿಗೆ, ಮಾತಾಡಷ್ಟೇ.
ಯಾರು ಅವನು?
ಏ, ಅಲ್ಲೇ ಕನಕ್ಪುರದನಲ್ಲೇ, ಕನಕಪುರ ಅಲ್ಲ, ಕನಕಪುರದಿಂದ ಮುಂದೆ. ಮಾಡ್ಲಾ?
ನಿಮ್ಮ ಅಪ್ಪ.
ಗೊತ್ತಿಲ್ಲ ಕಣಲ್ಲ, ನಾನು ಸುಮ್ನೆ ಮಾಡ್ಬಿಟ್ಟಿದ್ದೀನಿ ಇದ್ರಲ್ಲಿಲ್ಲ, ಟ್ರೂ ಕಾಲರ್ ಅಲ್ಲ, ಟ್ರೂ ಕಾಲರ್ ಅಲ್ಲ, ಅಥವಾ ಅದೇ ಟೆಲಿಗ್ರಾಮ್ ಎಲ್ಲೋ. ಹಾ.
ಅವ್ನು ಮನೋಜನ ಮಾತಾಡಿದ್ರೆ ಆಗಲ್ಲಪ್ಪ.
ಅವನ್ ಮನೋಜ ಮಾತಾಡೋ ಅಂದ್ರೆ ಅವ್ನ್ ಸೆಡೆ ನನ್ ಮಗನ್ ತರ ಮಾತಾಡ್ತಾನೆ, ಅವ್ನ್ ಮಾತಾಡಲ್ಲ ಅಂತವನೆ.
ಇದೇ ನಂಬರ್ ಅವನೇ ತಾನೇ ಇದು?
ಹಾ, ನನ್ ಫೋನ್ ನಂಬರ್ ಬ್ಲಾಕ್ ಮಾಡ್ಬಿಟ್ಟವನ್ ಕಣ ಅವನು. ಕಾನ್ಫಿಡೆನ್ಸ್ ಕಾಲ್ ಹಾಕಿದ್ರೆ ಹೋಗಲ್ತಲ್ಲ.
ಏನ್ ಬೇಕು?
ಏನ್ ಗುರು, ಹಂಗೆ ಹಂಗೆ ಅಂತ ಕೇಳು.
ಸರಿ ಬೇಡ, ಆಯ್ತು ಕೇಳ.
ಅವನೇನೋ ತಿಕ್ಕಾಲ ಮಾತಾಡ, ನಮ್ಮನ್ ಮಾತಾಡೋ, ಆಮೇಲೆ ನೋಡ್ಕೊಳ್ಳೋಣ ಏನ್ ಸ್ಟಾರ್ಟ್ ಆಗುತ್ತೆ.
ಆಯ್ತು.
ಇವಾಗ ಫಸ್ಟ್ ಇರು, ನಂಗೆ ನಗು ಬರ್ತೈತಿ ಈಗಲೇ. ಫೋನ್ ಮಾಡ್ಬಿಟ್ಟು ಹೋಲ್ಡ್ ಮಾಡು, ಹೋಲ್ಡು.
ಹೋಲ್ಡ್ ಮಾಡಿ.
ಇವಾಗ ನೀನ್ ಮಾಡ್ತೀಯಲ್ಲ, ನನ್ ತಿಕ್ಲಿ ಇಲ್ಲಿ.
ಲೋ.
ಬೇಡಲ್ಲ, ಹಾಳಾಗೋಗ್ಬಿಡುತ್ತೆ ಸ್ವಲ್ಪ ಸೀರಿಯಸ್ ಆಗಿ ಮಾತಾಡ ಅಷ್ಟೇ.
ನಂಗೆ ನಗು ಬರ್ತೈತೆ.
ನನ್ನ ಮಗ ನೋಡ್ಬೇಡ, ನಗು ಬರ್ಸ್ಬಿಡ್ತಾನೆ.
ಹಲೋ ಯಾರು ಅಂತೀನಿ ಫಸ್ಟು, ಸರಿನಾ?
ನಾನ್ ಮಾತಾಡ್ತೀನಿ ಅವಾಗ.
ಹಾ ಯಶವಂತ, ನೀನ್ ಮಾತಾಡು. ಹಾ ಹೇಳ್ ಗುರು ಅಂತೀನಿ. ಹಾ.
ಆಯ್ತಾ?
ಹ್ಮ್.
ಆವಾಗ ಫೋನ್ <clears throat> miss ಆಗದೆ ಮಾಡ್ಬಿಟ್ಟ ನಮ್ಮ ಹುಡುಗ, ಅದೇನೋ ಮಾತಾಡ್ತೀನಿ ಅಂದಲ್ಲ, ಮಾತಾಡು ಅಂತೀನಿ ನಿನ್ನ.
ಹಾ.
ಅವಾಗ ಅವನ ಜೊತೆ ಮಾತಾಡು. ತೆಗಿಲಾ?
ಹ್ಮ್. ಹಲೋ.
ಎಲ್ಲೋ ನಂಬರು? ಇರೋ ಇರೋ ಮಚ್ಚ, ಹಂಗೆ ಒಂದೇ ನಿಮಿಷಲೇ. ಲಾಕ್ ಓಪನ್ ಮಾಡು.
ಆಚೆ ಹೋಗ್ಲಾ ನಾನು?
ಇರೋ ಮಚ್ಚ, ನಂಬರ್ ಸಿಗ್ತಾ ಇಲ್ಲ, ನನ್ನ ಫೋನಲ್ಲಿ ನೋಡ್ತಾ ಇದೀನಿಲ್ಲ.
ಹಲೋ ಹಲೋ
ಹಲೋ
ಹಲೋ, ಯಾರು?
ನಾನು ಯಶವಂತ.
ಹಾ ಹೇಳ್ ಗುರು.
ಅದೇ ಅವತ್ತು ಮೆಸೇಜ್ ಮಾಡಿದೆ, ಏನೋ ಮಾತಾಡ್ತಿದ್ದಲ್ಲ.
ಹಾ.
ಅದೇ ನಮ್ಮ ಹುಡುಗ ಅಂತ ಹೇಳಿದ್ನಲ್ಲ, ಏನೋ ಮಾತಾಡ್ತೀನಿ ನಾನು, ಮಾತಾಡ್.
ಹಲೋ, ಯಾರು ಗುರು ನೀನು?
ಪೇಟೆ ಹುಡುಗರು ಕಿಲಾಡಿ ಅಂತಾರೆ, ಕತ್ರಗುಪ್ಪೆ ಹುಡುಗರು ಕಿಂಗ್ ಅಂತಾರೆ, ಶಿವಾಜಿನಗರ ಹುಡುಗರು ಭಾಯ್ ಅಂತಾರೆ, ಬಸವೇಶ್ವರ ಹುಡುಗರು ಬಾಸು ಅಂತಾರೆ.
ನನ್ ಡೌಗ್ ನೀನ್ ಯಾಕೆ ಫೋನ್ ಮಾಡ್ದೆ? ಏನ್ ಮೆಸೇಜ್ ಯಾಕೆ ಮಾಡ್ದೆ?
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಏನ್ ತಲೆ ಕೊಟ್ಕೊಂಬೋದು? ನನ್ ಡೌಗ್ ನೀನ್ ಯಾಕೆ ಫೋನ್ ಮಾಡ್ದೆ, ಮೆಸೇಜ್ ಮಾಡ್ದೆ? ನೀನ್ ಮಾಡ್ಬಿಟ್ಟೆ ಅಂದ್ರೆ ಇವಾಗ ನಿನ್ ಡವ್ ಇಲ್ವಾ ಯಾರು? ನಿನ್ ಡೌಗ್ ನಾನ್ ಮೆಸೇಜ್ ಮಾಡಿದ್ರೆ ಸುಮ್ನೆ ಇರ್ತೀಯ ನೀನು? ಅದೇ ಮಿಸ್ ಆಗಿ ಹೆಂಗ್ ಮಾಡ್ತೀಯಾ? ನಾನೇನು ಏನು ಬೈತಾ ಇಲ್ಲ, ನಾನು ಕರೆಕ್ಟ್ ಆಗೇ ಮಾತಾಡ್ತಿದ್ದೀನಿ, ಸರಿನಾ? ಏನ್ ಹೇಳ್ತಿದ್ಯಾ ನೀನ್? ಯಾಕೆ ಅವನಿಗೆ?
ಅವನಿಗೆ ಡೂ ಅಂತ ಅನ್ಬೇಡ, ಮದ್ವೆ ಆಗೈತೆ, ತಿಕ್ಕವ್ರು ಕೊಡ್ತಾನೆ. ನಿನ್ ಡೂಗ್ ಅಂತ ಮಾತಾಡ್ಬೇಡ.
ಹಲೋ ಹಲೋ, ಕೆಲ್ಸ ಆಯ್ತಾ?
ಹಲೋ.
ಯಾರ್ ಫೋನ್ ಎತ್ಕೊಂಡ್ ಮಾಡಿದ್ದು?
ಹಲೋ ಹಲೋ, ಮಾತಾಡಕೋ. ಏನಂದ?
ಹಲೋ ಹಲೋ ಗುರು, ನೀನ್
ಅವನು ಕಣೋ.
ಹೇಳ್ ಗುರು.
ಏನಾಗ್ ಮೆಸೇಜ್ ಮಾಡ್ದೆ ನನ್ಗೆ ಅದೊಂದ್ ಹೇಳಿ ಈಗ.
ಮಿಸ್ ಆಗಿ ಮಾಡ್ದೆ ಅಂತ ಹೇಳಿದ್ನಲ್ಲ ಗುರು.
ಅದೇ ಮಿಸ್ ಆಗಿ ಯಾಕೆ ಮಾಡ್ದೆ?
ಮಿಸ್ ಆಗಿ.
ಕುಡ್ದೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ತೀಯಾ?
ಹೌದು.
ಏನ್ ಮಾಡ್ತೀಯ ಈಗ?
ಏನ್ ಮಾಡ್ಬೇಕು?
ನಾನು ಕುಡ್ದಿದ್ದೀನಿ, ನಾನು ಏನ್ ಬೇಕಾದ್ರೂ ಮಾಡ್ಲಾ ಈಗ?
ಗುರು.
ಹೇಳ್ಗುರು, ಕೇಳ್ಸ್ಕೊಂತಿದ್ದೀನಿ.
ಏನ್ ನಡೀಲಿ?
ಏನೇನಿಲ್ಲ, ನೀನ್ ಮೆಸೇಜು ಟೆಕ್ಸ್ಟ್ ಯಾಕೆ ಮಾಡ್ದೆ?
ಹಲೋ ಹಲೋ,
ಇವಾಗ ಏನಪ್ಪ, ಇವಾಗ ಏನಾರು ಕೆಲ್ಸ ಏನಾರು ಬಂದದ ಅದನ್ನ ಹೇಳ್ಬೇಕು.
ಇಲ್ಲ, ಅವಳು ಬಂದ್ಬಿಟ್ಟು ನನ್ಗೆ ಹಿಂಗಂತವಳೆ, ಯಾರೋ ಮೆಸೇಜ್ ಮಾಡೋರೆ ಯಾರ್ದೋ ಫೋನಲ್ಲಿ, ನೀನ್ ಯಾಕೆ ಅವನ್ ಫೋನ್ ಇಸ್ಕೊಂಡು ಮೆಸೇಜ್ ಮಾಡ್ದೆ?
ಏ ನಾವ್ ಮಾಡ್ತೀವೋ, ರಿಪ್ಲೈ ಮಾಡೋಣ ನಿನ್ ಡವ್ ಎಂತವಳು.
ಲೈನ್ ಮ್ಯಾನ್ ಇರ್ತವೆ, ರಿಪ್ಲೈ ಮಾಡಲ್ವಾ?
ಹಾ
ಒಂದೇ ಇಲ್ಲ, ಕೆಲ್ಸ ಏನಾರು ಮಾಡಿದ್ರೆ ಮಾತಾಡೋರು ಏನಾರು ಅದನ್ನ ಕೇಳಿಸ್ಕೊತೀನಿ.
ಹಾ,
ಯಾವ್ದೋ ನಂಬರ್ ಹಿಂಗ್ ಆಯ್ತಲ್ಲ ಅನ್ಬಿಟ್ಟು ಮಾಡ್ಬಪ್ಪ ಅಷ್ಟೇ.
ಅದೇ ಯಾಕೆ ಮಾಡ್ದೆ?
ಯಾವ್ದೇ ನಂಬರ್ ಐತೆ ಅನ್ಬಿಟ್ಟು ಮಾಡ್ದಲ್ಲ ಗುರು.
ನಿಂಗ್ ನಂಬರ್ ಹೆಂಗ್ ಸಿಕ್ತು?
ನಂಬರ್ ಹೆಂಗ್ ಸಿಕ್ತು ಅಂದ್ರೆ?
ಏನ್ ಯಾರ್ಯಾರಿಗೋ ನಂಬರ್ ಮೆಸೇಜ್ ಮಾಡ್ಬಿಡ್ತೀಯ ನೀನು?
ಓ, ಹಂಗಾರೆ ನಾ ಏನ್ ನಿಂತವ ಅಂತ ಹುಡುಕೊಂಡ್ ಮಾಡಿದ್ವಿ ನಾವು.
ಏನ್ ಲೋ ಅಂತಿದ್ಯಾ ಯಾಕೆ?
ಏನು
ಏನೇನು
ಏನ್
ಮ್ಯೂಟ್ ಮಾಡಿ ಅಂತ.
ನೋಡ, ಮತ್ತೆ ಏನು ಏನು ಅಂತಿದ್ಯಾ?
ಆಯ್ತು, ಇವಾಗ ಮಿಸ್ ಆಗ್ ಬಂದು ಅದನ್ನ ಹೇಳ್ತಾ ಇದೀವಲ್ಲ, ಒಪ್ಕೋತಾ ಇದೀವಲ್ಲ, ಮಿಸ್ ಆಗ್ ಬಂದವರು ಬಡವರು ಅಂತ ಹೇಳ್ತಾ ಇದೀವಲ್ಲ, ನೀವೇ ತಾನೇ ಬಸ್ ಸ್ಟ್ಯಾಂಡ್ ಮೇಲೆ.
ಅದ್ ಮಿಸ್ ಆಗಿ ಹೆಂಗ್ ಬರುತ್ತೆ?
ಇರೋ ನಿಮಿಷ, ಏನೋ ಇವಾಗ ಆಯ್ತು, ಮೆಸೇಜ್ ಮಾಡ್ದೆ ಏನಪ್ಪ ಇವಾಗ? ಹಾ, ಏನ್ ಹೇಳು?
ನೀನ್ ಯಾಕ ಗುರು ಉಲ್ಟಾ ಹೊಡಿತಿದ್ಯಾ ನೀನು?
ಹಾ
ಮಾತಾಡೋದಷ್ಟು ಮಾತಾಡಿ.
ಹಾ ಆಯ್ತು, ಏನ್ ಹೇಳಿ ಇವಾಗ?
ಏನ್ ಎಲ್ಲಿದ್ಯಾ ಈಗ? ಬರ್ಲಾ ಅಲ್ಗೆ ಈಗ? ತೂಲ್ ಸತ್ಕೊಂಡ್ ಬರ್ಲಾ?
ನೀನು ಎಲ್ಲಿಗ ಇಲ್ಲ, ನೀನು ಎಲ್ಲಿಗ ಇಲ್ಲ, ಲೈವ್ ಲೊಕೇಶನ್
ತೂಲ್ ಸತ್ಕೊಂಡ್ ಬರ್ಲಾ?
ಆಯ್ತು ಬಾ ಗುರು, ಬಾ ಗುರು, ಕಳ್ಸಿ ಲೊಕೇಶನ್.
ಎಲ್ಲಿದ್ಯಾ ನೀನು? ಎಲ್ಲಿ ಲೊಕೇಶನ್? ಲೊಕೇಶನ್ ಅಲ್ಲೇ ಎಲ್ಲಿದೆ ಹೇಳು, ಅಲ್ಲೇ ಬರ್ತೀನಿ.
ಇಂಥವೆಲ್ಲ ಬೇಜಾರ್ ಮಾಡ್ಬಿಟ್ಟಿದ್ಯಪ್ಪ.
ನಿನ್ ಬೇಜಾನ್ ನೋಡಿತ್ಯ, ನನ್ನ ನೋಡಿರಲ್ಲ ನೀನು. ಎಲ್ಲಿದ್ಯಾ ನೀನೀಗ?
ಯಾಚನಲ್ಲಿ ಇದೀನಿ ಬಾಪ, ಆಯ್ತು.
ಯಾವ್ದು
ಯಾಚನಲ್ಲಿ ಇದೀನಿ.
ಆ ಊರೇ ಕೇಳಿಲ್ವಲ್ಲ ನಾನು.
ಬೆಂಗಳೂರು.
ಬೆಂಗಳೂರಾ?
ಈಗ ಮುಚ್ಕೊಂಡಿರಲ್ಲ ನೋಡಿ.
ಬೆಂಗಳೂರಲ್ಲಿ ಎಲ್ಲಿ
ಯಾಚನಲ್ಲಿ ಇದ್ದೀನಿ ನಾನು.
ಹೇಳ್ತಿದ್ದೆ ಕರೆಕ್ಟ್ ಆಗಾದ್ರೂ ಹೇಳು.
ಏ ಇವಾಗ ಆಯ್ತು, ನೀನ್ ಬರಕ್ಕಾಗಲ್ಲ ಅಂದ್ರೆ ನಾವೇ ಬರ್ಬೇಕಿಲ್ಲ ಹೇಳ, ಎಲ್ಲಿಗ್ ಬರ್ಬೇಕು ಹೇಳ. ಯಾ
ಹ್ಞೂ ಬಾರೋ, ಬೆಳ್ಳಂದೂರ್ಗ್ ಬಾರೋ, ಎಲ್ಲಿದ್ದೀರ ಬರ್ರೋ ನೀವೇ.
ಬೆಳ್ಳಂದೂರ್ಗ್ ನಾನು ಏನಕ್ ಬರ್ಬೇಕು? ನೀನು ನಿನ್ ಜೊತೆ ಅವನು ಕರ್ಕೊಂಡು ಎಲ್ಲಿಗ್ ಬರ್ಬೇಕು ಬಾ.
ಆ ಎಲ್ಲಿಗ್ ಬರ್ಲಿ ಹೇಳು?
ನೀನು ಫೋನ್ ಮಾಡಿದ್ಯಾ ತಾನೇನಪ್ಪ? ನಾನು ಇವಾಗ ಹೇಳ್ತಾ ಇದೀನಿ, ನಾನು ಮಾಡಿಲ್ಲ ಅವನು ಮಾಡಿಲ್ಲ, ನನ್ನ ನಂಬರ್ ಇಂದ ಯಾರೋ ಮಾಡಿದ್ರು.
ಹ್ಮ್, ಮತ್ ಯಾರ್ ಮಾಡಿದ್ದು?
ಸರಿ ಇವಾಗ
ಇವಾಗ ಬಂದ್ರೆ ಇಬ್ರಿಗೂ ಹೊಡಿತೀನಿ ಅಲ್ಲೇ.
ಲೋ ಏನೋ ಮಾತಾಡ್ತಿದ್ಯಾ?
ಮತ್ಯಾವನ ಮಾಡಿದ್ದು? ಏಯ್, ಏನ್ ಇಬ್ರದ್ದು ಜಾಸ್ತಿ ಆಯ್ತು.
ಲಾಸ್ಟ್ ಮಾತಾಡಿ.
ನನ್ ಕೈಗ್ ಸಿಕ್ಕಿದ್ರಂತೂ ಇಬ್ರಿಗೂ ನಾಯಿಗೆ ಹೊಡ್ದಂಗ್ ಹೊಡಿತೀನಿ.
ಮ್ಯೂಟ್ ಮಾಡಿದ್ರು ಅಂತ.
ಕಿತ್ಕೊಂತೀಯ ಬಾರ, ನಿನ್ ಮುಂದೆ ಬಾರ, ನನ್ ಕೈಗ್ ಸಿಗೋ ನಿಂಗೈತೆ ಇಲ್ಲಿ ಈಗ ಸಿಕ್ಬಿಡ್ಬೇಕು ನನ್ ಕೈಗೆ ನಿಂಗೆ. ಏನ್ ಕಿತ್ಕೊಂತೀನಿ ಹೇಳ್ತೀನಿ ನಿನ್ಗೆ.
ಎಲ್ಲಿಗೆ ಬೆಳಂದೂರಲ್ಲಿ ಎಲ್ಲಿಗೆ ಹೇಳ್ಕೊಳಪ್ಪ.
ಬಾರ ಬೆಳ್ಳಂದೂರ. ಏಯ್ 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 ಏಯ್, ಬೆಳ್ಳಂದೂರಲ್ಲಿ ಕನಕ್ಪುರ ಎಲ್ಲಿ? ನಾನ್ ಕನಕ್ಪುರದಲ್ಲಿ ಇದ್ದಿದ್ದು, ಇವಾಗ ಬೆಳ್ಳಂದೂರಲ್ಲಿ ಇದ್ದೀನಿ, ಬರ್ತೀಯಾ ಈಗ?
ಅದನ್ನೇ ಹೇಳ್ತಾ ಇರೋದು.
ಹಾ ಅದೇ ಬಾ ಬೆಳ್ಳಂದೂರು.
ನನ್ ಮಗ ವಿಡಿಯೋ ನಂಗ್ ನಗು ಬರ್ತೈತೆ ಯಶವಂತ.
ಹೇಳ್ತಲ್ವಾ? ಆ ಬೆಳಂದೂರು ಸರ್ಜಾಪುರ ಮನಸ್ಸಲ್ಲೆಲ್ಲ ತುಂಬಾ ನೋಡ್ಬಿಟ್ಟಿದೀನಿ.
ಕಾರ್ ಬರುತ್ತೆ ಹುಷಾರು.
ಹಾ ಏನ್ ನೋಡಿದ್ಯಾ? ನನ್ನ ನೋಡಿಲ್ಲ ಅಂದೆ ತಾನೇ ನಾಗ್ಲೇ ನೋಡಿದ್ದೆ ಎಷ್ಟೊಂದ್ ಜನ.
ನಿಮ್ಮನ್ ನೋಡ್ಲ, ನಿಮ್ಗೆ ಚೆನ್ನಾಗಿರೋರ್ ನೋಡಾಕ್ ಬಿಟ್ಟಿದೀನಿ.
ಏ ನನ್ಕಿಂತ ಚೆನ್ನಾಗಿರೋರ್ ನೋಡಿದ್ಬಿಟ್ಟಿದ್ಯಾ?
ಈಗ ಕೂಗ್ತೀನಿ ಕೂಗ್ತೀನಿ ಕಿತ್ತೀನಿ ಅನ್ನೋರೆಲ್ಲ ಬೇಜಾನ್ ನೋಡ್ಬಿಟ್ಟಿದೀನಿ ಬಿಡು.
ಏನ್ ಬಿಡು, ಇವಾಗ ಏನು ಬರ್ತೀಯಾ ಇಲ್ಲ ಇಲ್ಲಿ ಈಗ ಬೆಳ್ಳಂದೂರು?
ಹ್ಞೂ ಹ್ಞೂ ಇರೋ ಹೇಳು ಆಯ್ತು. ಕಳ್ಸಿಕೊಡು ಲೊಕೇಶನ್, ಆಯ್ತು ಬರ್ತೀನಿ.
ಲೊಕೇಶನ್ ಅಲ್ಲ, ಇಲ್ಲೇ ಇದ್ದೀನಿ ಬೆಳ್ಳಂದೂರಾಗೆ ಬಾ.
ಲೋ ನಾವೇನಕ್ಕೋ ಇರೋ ಇರೋ ಅಭಿ ಲೋ ಮಚ್ಚ ಇರೋ ಲೋ, ನಾವೇನಕ್ಕೋ ಬೆಳಂದೂರ್ಗ್ ಬರ್ಬೇಕು? ಬೇಕಾಗಿರೋದ್ ನಿಮಗೆ, ಕಾಲ್ ಬಂದಿರೋದ್ ನಿಮಗೆ, ಮೆಸೇಜ್ ಬಂದಿರೋದ್ ನಿಮಗೆ, ಹೇಳ್ತಾ ಇದೀನಲ್ವಾ? ನಾವ್ ಮಾಡಿಲ್ಲ, ಏನ್ ಮಾಡ್ಕೊಂತ ಇವಾಗ?
ಅದೇ ಮಾಡಿರೋರು ಯಾಕ್
ಏ ನನ್ ಶಾಟ ಏನೋ ನಮ್ಮನೆ ಇವಾಗ
ಏನೋ ಅಮ್ಮನ್ ಗಿಮ್ಮನ್ ಅಂತಿದ್ಯಾ? ಎತ್ಲಾ ನಾನು ಈಗ?
ನಾನ್ ಅಂತೀನೋ ಅವನ ಅಕ್ಕ ನಾನು ಹಿಂಗೆ ಮಾತಾಡೋದ್, ನನ್ ಶಾಟ ನೀನು ಹುಡುಗಿ ಏನ್ ಬಂದ್ ನನ್ ಶಾಟ ಕಿತ್ಕೋತೀರ ಕಿತ್ಕೊಂಡೋಗ್ರಿ.
ನೀನ್ ಸಿಗೋ ನನ್ ಕೈಯಲ್ಲಿ ಕಿತ್ತೀನಿ, ಏನ್ ಕಿತ್ತೀನಿ?
ಲೇ ಸಿಗೋದು ನೀನ್ ಬಾರೋ, ನೀನ್ ಕರ್ಕೊಂಡ್ ಬಾ.
ಏಯ್ ಏಯ್ ಲೇ, ಎಲ್ಲೋ ಇದ್ಯಾ ನೀನು? ಎಲ್ಲೋ ಇದ್ಯಾ? ಏಯ್ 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 ಎಲ್ಲಿದ್ಯಾ ನೀನು?
ನಾನ್ ಹೇಳ್ತಿಲ್ವಾ, ಬೇಕಾದ್ರೆ ಹುಡ್ಕೋ ಬಾ, ಲೊಕೇಶನ್ ಬೇಕಾ ಕಳ್ಸ್ಕೊಡ್ತೀನಿ.
ಲೊಕೇಶನ್ ಕಳ್ಸೋ ನನ್ಗೈತೆ, ಲೊಕೇಶನ್ ಕಳ್ಸೋ. ಇಬ್ರಿಗೂ ನಾಯಿಗೆ ಹೊಡ್ದಂಗ್ ಹೊಡ್ದಿಲ್ಲ ಬಂದ್ಮೇಲೆ ಆಮೇಲೆ ಎಲ್ರು.
ಇಲ್ಲ ನೀನೇನೋ ಇವ್ನೇನೋ ಮಚ್ಚ ನಮ್ಗೆ ನಾಯಿ ಹೊಡ್ದಂಗ್ ಹೊಡಿತೀನಿ ಅಂತ ಅಲ್ಲೇ. ಫಸ್ಟ್ ಸಿಗೋ ನಿನ್ ಲವ್. ಎಲ್ಲಿ ಕೋಡಳಿಗೆ ಬರ್ಲೇನೋ
ಏ ಬಾರೋ, ಅಲ್ಲೇ ಇದ್ದೀನಿ ಬಾರೋ, ಅದ್ರ ಮುಂದೆನೆ ಇದ್ದೀನಿ ಬಾರೋ.
ನೀನು? ನಾವ್ ಕೋಡಳಿ ಬೇಜಾನ್ ಜಾಗ ನೋಡ್ಬಿಟ್ಟಿದೀವಿ.
ಬರ್ತೀನಿ ಅಂತೀಯ, ಬರಲ್ಲ ಅಂತೀಯ.
ಆಯ್ತು, ಇವಾಗ ಬೆಳಂದೂರು ಅಂತೀಯ, ಅವಾಗ ಇವಾಗ ಹೋಗಲ್ಲ ಅಂತೀಯ.
ಅವನ್ ಅಂದಿದ್ ಅಲ್ಲೇ ತಾನೆ, ಅಲ್ಲಿಗೆ ಬರ್ತೀನಂತ. ನೀನೇನೋ ನೀನು ಕೇಳ್ಸ್ಕೊಳ್ಳೋ ಫಸ್ಟ್, ಕರೆಕ್ಟ್ ಆಗಿ ಕೇಳ್ಸ್ಕೊಳ್ಳೋ.
ಅವನಪ್ಪ, ನಾನಿರೋದು ಬೆಳಂದೂರ್ಗ್ ಹತ್ರನೇ. ಆಯ್ತು, ನೀನ್ ಕೋಡಳ್ಳಿಗ್ ಬರ್ಬೇಕಂತಂದೆ ತಾನೆ. ನಾನ್ ಲಾಸ್ಟ್ ಟೈಮ್ ಒಂದ್ ದಿನದ ಹಿಂದೆ ಕಾಲ್ ಮಾಡಿದಾಗ ಸರಿ ಬಾ ಆಯ್ತು ಕೋಡಳ್ಳಿಗೆ ಬರ್ತೀನಿ ಬಾ.
ಅವತ್ ಅಲ್ಲಿತ್ತು ಕೆಲ್ಸ, ಇವತ್ ಬೆಳ್ಳಂದೂರಲ್ಲಿ ಇದ್ದೀನಿ, ಬರ್ತೀರಾ ಇಬ್ರು? ಬರ್ರಿ, ಐತೆ ನಿಂಗಾಗ.
ನಾವೇನಕ್ ಬರೋಣ? ನಮಗ್ ನಾವ್ ಬರಲ್ಲ ಗುರು.
ನೀನ್ ತಾನೇ ಈಗ ಬರ್ತೀನಂದಲ್ಲೋ,
ನಾನ್ ಲೋ ನೀನ್ ಅವನ್ನ ಏನೇ ಬಾರೋ ಅಂತೆಲ್ಲ ಮಾತಾಡ್ಬೇಡ ಲೇ.
ಇನ್ನೇನನ್ಲಿ ಬರ್ತೀಯ ಶಿಷ್ಯ ಅನ್ಲಾ?
ಅಣ್ಣ ಅಂತ ಕರಿಯೋ, ಆ ಅಣ್ಣ ಅಂತ ಕರಿಯೋ ಲೇ.
ಏನೋ ಏನ್ ಕರೀಲಿ? ಶಿಷ್ಯನಾ? ಸರಿ ಶಿಷ್ಯ, ಬಾರ ಶಿಷ್ಯ.
ಅಯ್ಯೋ ಶಿಷ್ಯ, ಇವೆಲ್ಲ ಬೇಜಾರ್ ನೋಡ್ಬಿಟ್ಟಿದೀನಿ. ನಿನ್ ಡೌನು ಕೇಳು ಏನಂತ ಹೇಳ್ತಾಳೆ ನನ್ ಬಗ್ಗೆ.
ನಿಂದಾನಾಯ್ತ ಒಂದು ಆಫ್ ಆಯ್ತಲ್ಲೋ.
ಯಾರ್ದು?
ಇನ್ನೊಬ್ಬ ಯಾರೋ ಮಾತಾಡ್ತಿದ್ನಲ್ಲ, ಅವ್ನ್ ಮೆಸೇಜ್ ಮಾಡಿರೋನು.
ಒಂದೇ
ಎರಡ್ ಹೇಳು ಕೇಳ್ತೀನಿ.
ನೋಡ್ಬಿಟ್ಟಿದೀವಿ.
ಏನ್ ನೀನ್
ಸುಮ್ನೆ ಕಟ್ ಮಾಡು.
ಹೇಳೋದೇನು ಕೇಳ್ಸೋದೇ ಇಲ್ವಲ್ಲ?
ಅದೇನೋ ಎಲ್ಲ ಕೊಟ್ಟು ಏನೋ ಕೆಲಸ ಮಾಡ್ತಾ ಇದೀನಿ ಅಂತಲ್ಲ.
ಏ ಇವಾಗ ಕೆಲ್ಸ ಬಿಟ್ಟಿದ್ದೀನಿ, ಹೇಳು ಏನ್ ಹೇಳ್ತೀಯ ಕೇಳ್ತೀನಿ.
ಏನ್ ಕೇಳ್ತೀಯಪ್ಪ?
ಹೇಳೋ ಏನೋ ಹೇಳ್ತೀನಂದಲ್ಲ.
ಹಾ.
ಏನ?
ಆರಾಮಾಗಿ.
ಏನ್ ಆರಾಮಾಗಿ?
ಲೋ ಆಯ್ತು, ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ. ಇವಾಗ ಮೆಸೇಜ್ ಮಾಡಿರೋದು ಯಾರಿಗ್?
ಏನ್ ತಿಕ್ಕ ಎಲ್ಲ ಮಾತಾಡ್ಬೇಡ.
ನಾನು ಹುಡ್ಗಿಗ್ ತಾನೆ?
ಹಾ ಹುಡ್ಗಿಗೆ ಅದೇ ಯಾಕ್ ಮಾಡ್ದೆ, ಅದೇ ನಂದು ಇದು ಕ್ವಶನ್.
ಆ ಹುಡ್ಗಿಗ್ ಹೇಳು, ನಿನಗ್ ತಾನೇ ಮೆಸೇಜ್ ಮಾಡಿರೋದು, ನೀನೇ ಮಾತಾಡ್ಕೊಂತ ಹೇಳು, ನಾನ್ ಮಾತಾಡ್ಕೊಂತೀನಿ ಆ ಬೇಬಿ ಹತ್ರ, ಆಯ್ತಾ?
ಏನ್ ಬೇಬಿ ಗಿಬಿ ಅಂತಿದ್ಯಾ ಶಿಷ್ಯ? ಯಾಕೆ?
ಲೇ, ನಾನ್ ಎಕ್ಸ್ ಕಣ ಅವಳು, ನಾನ್ ಎಕ್ಸ್ ಕಣ ಅವಳು ಲೇ.
ನಿನ್ಗೂ ಹೊಡಿತೀನಿ ಅವನ್ಗೂ ಹೊಡಿತೀನಿ. ಯಾವ ಎಕ್ಸು ಲವ್ ನೀನ್ ಬಾರೋ ಫಸ್ಟ್ ಇಲ್ಲಿ ನೋಡೋ ಲವ್, ಎಕ್ಸ್ ಯಾರು ಫಸ್ಟ್ ಯಾರು ಫ್ರೆಶ್ ಯಾರು ಅಂತ.
<laughs> ನಾನ್ ಎಕ್ಸ್ ಕಣ ಅವಳು. ಅಲ್ಲ, ಅವಳನ್ನೇ ಕೇಳು. ನೀನ್ ಅಲ್ಲ ನೀನ್
ಯಾವನ್ನ ಕೇಳು, ನೀನ್ ಬಂದ್ ಅವಳ ಮುಂದೆ ಅನ್ಸೋ ಎಕ್ಸ್ ಇವನು ಅಂತ, ಆಮೇಲೆ ಹೇಳ್ತೀನಿ ನಾನ್ ಯಾರು ಅಂತ.
ಅಲ್ಲ, ಅವಳನ್ನ ಕೇಳೋ, ನೀನ್ ಕಾಳಕ್ಕಿನ್ ಮುಂಚೆ ಶೆಟ್ಟಿ ಯಾರು ಅಂತ ಕೇಳೋ, ಹೇಳ್ತಾಳೆ.
ನಿನ್ ಕಾಲಲ್ಲ ಅದೇ ಬಂದು ಇಲ್ಲಿ ನೀನ್ ಹೇಳ್ಸು, ನೀನ್ ಹೇಳ್ಸು ಬಂದು ಇಲ್ಲಿ.
ಯಾ ಲೇ, ನನಗೇನೋ ದರ್ದಿಲ್ಲ ಕಣೋ ಹೇಳ್ಸಂತದ, ಅವಳನ್ನೇ ಕೇಳೋ. ಇವಾಗ ಮೆಸೇಜ್ ಮಾಡ್ದಿದ್ದಕ್ ನಿನಗ್ ಬಂದ ಹೇಳಲ್ಲ ಅಲ್ವೇನೋ?
ಅವಳು ಯಾವನವನು ಯಾವನ ಕಿತ್ತೋಗಿರೋನು ಅವ್ನ್ ಮೆಸೇಜ್ ಮಾಡವನೆ, ಅದಕ್ಕೆ ನಾನ್ ಮಾತಾಡ್ತಿರೋದು ಅವಳು ಅಂದಿದ್ದಕ್ಕೆ.
ನೀ ಆಯ್ತಪ್ಪ,
ಏ ಆಯ್ತು ಬಿಡು.
ಏನ್ ನೀನ್ ಯಾರ ನಿನ್ ಸೆಂಟ್ರಲ್ ಹೇಳ್ಗುರು ಹೇಳ್ಗುರು ಅನ್ಕೊಂಡಿದ್ಯಾ ನೀನು? ನೋಡ ಮತ್ತೆ.
ಇವಾಗಿಂದ ಇನ್ನೂ ಮಾಡ್ತೀನಿ ಕಣ, ಅದೇನ್ ಮಾಡ್ಕೊಂಡೆ ಮಾಡ್ಕೊಳ್ಳ, ಕಟ್ ಮಾಡ್ಲ.
ಏನ್ ಕಟ್ ಮಾಡು,
ಅದೇನು ನೋಡಿ, ಅದೇನು ಹುಡುಕಿ, ಅದೇನ್ ಕಿತ್ಕೊಳ್ಳಿ ಕಿತ್ಕೊಳ್ಳ ಆಯ್ತು.
ಕಿತ್ಕೊಂಬೇಕು ನೀವು ಬಂದು.
ಅಯ್ಯ, ನೀನ್ ಹುಡುಗಿ ತಾನೇ ಮಾಡ್ತಾರೆ, ನೀನ್ ಕಿತ್ಕೋಬೇಕು, ನಾನ್ ಕಿತ್ಕೋಬೇಕು. ನನ್ ಹುಡುಗಿ ಮಾಡ್ತಾರೆ, ನಾನ್ ಬಂದ್ ಕಿತ್ಕೋಬೇಕು, ತಲೆಗೆಟ್ಕೋಬಿಡು.
ಬರ್ತೀನಿ ಇರೋ, ಬಂದ್ಮೇಲೆ ಕಿತ್ಬಿಟ್ಟು ತೋರಿಸ್ತೀನಿ ನೋಡ್ ಎಷ್ಟ್ ಕಿತ್ತಿದ್ದೀನಿ ಅಂತ.
ನೀನು ಅವಳಿಬ್ರು ಬಂದ್ಬಿಡ್ರು.
ನಾವು ಗಂಡ್ಸೆ, ನಾವು ತೋರಿಸ್ತೀವಿ, ತಲೆಗೆಡ್ಸ್ಕೊಬೇಡ.
ನಿನ್ ಗಂಡ್ಸ ಯಾವ ಸೀಮೆ ಗಂಡ್ಸ ನೀನು? ಯಾವ್ದೋ ಹುಡ್ಗಿಗ್ ಟೆಕ್ಸ್ಟ್ ಮಾಡ್ಕೊಂಡು ಇದು ಗೊತ್ತಿಲ್ದಿರೋಳು. ಏನ್ ಒಂದಲ್ಲ ಎರಡ್ ಹೇಳು, ಅದ್ ಕರೆಕ್ಟ್ ಆಗಿ ಅರ್ಥ ಆಗಂಗ್ ಹೇಳು. ಬಾಬಾ ಬಾಬಾ ಬಾ ಅನ್ಬೇಡ.
ಆಯ್ತು ಕೇಳು ಗುರು, ಮಾಡಿದ ತಕ್ಷಣ ನಿನ್ ಹುಡುಗಿಗೆ ಮೆಸೇಜ್ ಬರಲ್ಲ.
ಹಾ ಹೇಳ್ ಗುರು. ಏನ
ತಪ್ಪು ಎಲ್ಲಿ ಅಂತ ಹುಡುಕ್ತಾ ಹೋದಾಗ ಸಿಗೋದ್ ಹುಡುಗಿ ನಿಮ್ ಹುಡುಗಿ ತಪ್ಪು.
ನೀನ್ ಇವಾಗ ತಾನೇ 2 ನಿಮಿಷದಿಂದ ಮಿಸ್ ಆಗ್ ಬಂತಂದಲ್ಲೋ, ಇವಾಗ ತಪ್ಪು ನಮ್ಮ ಹುಡ್ಗಿದ್ ಅಂತಿದ್ಯಲ್ಲೋ.
ಹಂಗಂತ ನಾವು 100 ಹಳೆ ಡೌಗಳು ಗುರು, ನಾನು ಸೇವ್ ಮಾಡ್ಕೋತೀನಿ ಗುರು, ಮೆಸೇಜ್ ಮಾಡ್ತೀನಿ ಗುರು.
ನೀನ್ ಫಸ್ಟ್ ಏನಂದೆ, ಇವಾಗ ಏನಂತಿದ್ಯಾ? ಫಸ್ಟ್ ಮಿಸ್ ಆಗ್ ಬಂತು, ಇವಾಗ ಮಾಡ್ತೀನಿ ಅಂತಿದ್ಯಾ.
ಅದೇ ಹೇಳ್ತೀನಿ, ಅದ್ ಮಿಸ್ ಆಗಿ ಬಂತು ಗುರು, ಅಂದ್ರೆ ನೀನ್ ತಪ್ಪಾಯ್ತು ಅಂತ ಹೇಳ್ತಾ ಇದೀನಿ, ನೀನ್ ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಿಗಲ್ಲ ಮಾತಾಡ್ತಾ ಇದೀಯಲ್ಲ.
ಇವಾಗ ಇನ್ನೊಂದ್ಸತಿ ಏನಾದ್ರು ಮಿಸ್ ಆಗ್ ಬಂತು ಅದು ಇದು ಅಂತ ಏನಾದ್ರು ಎತ್ಬೇಕು, ಬಂದ್ ಟೆಕ್ಸ್ಟ್ ಮಾಡ್ಬಿಟ್ಟು
ಹಾ,
ಏನ್ ಮಾಡ್ತೀನಿ ಹೇಳಾಗ?
ಫಸ್ಟ್ ಒಂದ್ ಹೇಳೆ, ನಮ್ಮನೆ ಕರೆಕ್ಟ್ ಆಗಿ ನೋಡ್ಕೋಬೇಕು.
ಲೇ ಇವಾಗ ಮತ್ತೆ ಅದೇ ಅಂತೀಯ ನೋಡು, ಇವಾಗ ಮಿಸ್ ಆಗ್ ಬಂತು ಅಂದೆ, ಅದಕ್ ನಾನ್ ಮಾತಾಡ್ತಿರೋದು.
ಆಗ ಮಾಡ್ತಾರೆ.
ಲೋ ಸರಿ, ಇವಾಗ ಇದೇನು ಸರಿ ಬಿಡ, ಇವಾಗ ಆಯ್ತು.
ಇವಾಗ ಮತ್
ನಾನು ಮಿಸ್ ಹೋದ್ಸಲ ಮಿಸ್ ಆಗಿ ಮಾಡ್ದೆ, ಏನಾಗ್ ಮಾಡ್ದೆ ಗೊತ್ತಿಲ್ಲ.
ಹಾ
ಇನ್ಮೇಲೆ ಡೈಲಿ ಮಾಡ್ತೀನಿ, ಏನ್ ಮಾಡ್ಕೊಂತೀರ ಮಾಡ್ಕೊಳ್ಳೋ ನೀನು ಅವಳು.
ಏನು ಮೆಸೇಜ್ ಮಾಡ್ತೀಯಾ?
ಹಾ ಮಾಡ್ತೀನಿ.
ಸರಿ ಇರಲ್ಲ ನೋಡೋ ಯಶವಂತ, ಸರಿ ಇರಲ್ಲ ನೋಡು.
ಮಾಡ್ತೀನೋ? ಯೋ ಮಚ್ಚ, ನಿನ್ಗೂ ಸರಿ ಇರಲ್ಲ ಮಚ್ಚಿ, ನಾನ್ ಹೇಳ್ತಾ ಇದೀನಿ ಕೇಳು ಮಚ್ಚಿ.
ಯಾರ ಮಚ್ಚ?
ನೀನೇ ಕಣೋ ಗಂಡು,
ಏ ಗಂಡ, ಯಾರ್ಗಂತಿದ್ಯಾ ಮಚ್ಚ? ಅವನ್ಗೂ ಹೊಡಿತೀನಿ, ನಿನ್ಗೂ ಹೊಡಿತೀನಿ ಈಗ ಬಂದ್ರೆ.
ನಿನಗೆ ಕಣೋ.
ಎಲ್ಲಿದ್ಯಾ ಹೇಳಿ ನೀನು?
ಅಲ್ಲ ಇವಾಗ ಸರಿ, ಇವಾಗ ಹೆಂಡ್ತಿ ಏನೋ ಇನ್ನೊಬ್ಳು ಹೆಂಡ್ತಿ ಇದ್ರೆ ಸವತಿ ಅಂತ ಅನ್ಬೋದು. ಬಾಯ್ ಫ್ರೆಂಡ್ ಇಟ್ಕೊಂಡು ಇನ್ನೊಬ್ಬ ಬಾಯ್ ಫ್ರೆಂಡ್ ನ ಮೇಂಟೈನ್ ಮಾಡ್ರೆ ಏನಂತ ಅನ್ಬೇಕು? ನನ್ಗಂತೂ ಗೊತ್ತಿಲ್ಲ.
ಲೋ, ನೀನ್ ಬಾಯ್ ಫ್ರೆಂಡ್ ಅಂತಿದ್ಯಾ, ಅವಳು ಕೇಳಿದ್ರೆ ಅದ್ ಯಾವ್ದೋ ನಾಯಿ ನಂಗ್ ಗೊತ್ತೇ ಇಲ್ಲ ಅಂತೈತೆ ನಮ್ ಹುಡ್ಗಿ ನೋಡಿದ್ರೆ. ನಿನ್ಗೆಲ್ಲ ಹೊಡಿಬೇಕೀಗ.
ಏ ಯಾ ಅವಳಿಗೆ ಹೇಳೋ, ನಾ ಏನ್ಲು ತಾನೇ.
ಗುರು, ಅದು ಜಮಾನದಲ್ಲಿ ನಡೀತಾ ಇದ್ದು, ಇವಾಗೆಲ್ಲ ಬಿಡು.
ಮತ್ ಜಮಾನ್ದಲ್ಲಿ ನಡ್ದಿರೋದು ಇವತ್ ಯಾಕೆ ಟೆಕ್ಸ್ಟ್ ಮಾಡ್ದೆ ಮೊನ್ನೆ?
ಹ್ಞೂ ಮಾಡ್ದ್ವಪ್ಪ, ಮಾಡ್ದು. ನಾಳೆನೂ ಮಾಡ್ತೀನಿ, ನಾಳೆದು ಮಾಡ್ತೀನಿ. ಏನ್ ಇವಾಗ
ಸರಿ ಇರಲ್ಲ ನೋಡೋ, ನಂಗೂ ನಿಂಗೂ ಬೀಳತ್ತೆ ಯಶವಂತ, ಕೇಳ್ಸ್ಕೋ.
ಇಷ್ಟೇ ಆಯ್ತು ನೋಡಿಲೆ. ಇರು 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 ಕೇಳಿಲ್ಲ, ಇಲ್ಲೇ ಕೇಳಲು.
ಏ ಹೇಳೋ ನೀನು,
ಇವತ್ ಮೊನ್ನೆ ನಾನು ಒಬ್ನೇ ಮಾಡಿದ್ದೆ. ಏಯ್ ಮೊನ್ನೆ ನಾನು ಒಬ್ನೇ ಮಾಡಿದ್ದೀನೋ. ಇನ್ಮೇಲೆ ಅವ್ನ್ ನಮ್ಮ ಅಚ್ಚ ಮಾತಾಡ್ತಾವನಲ್ಲ ಕಾನ್ಫಿಡೆನ್ಸ್ ಕಾಲಲ್ಲಿ, ಅವನ್ಗೂ ನಂಬರ್ ಕೊಡ್ತೀನಿ. ನಮ್ ಹುಡುಗರಿಗೆ ಎಲ್ರಿಗೂ ನಂಬರ್ ಕೊಟ್ಬಿಟ್ಟು ಚಾಟ್ ಮಾಡಿಸ್ತೀನಿ. ಏನ್ ಮಾಡ್ಕೋತ್ಯಾ?
ಮಾಡು ಮಾಡು, ನೋಡ್ತೀನಿ ಆಮೇಲೆ ಏನ್ ಮಾಡ್ತೀನಂತ ಗೊತ್ತಾಗತ್ ನಿನ್ಗೆ.
ನೀನ್ ಏನು ಮಾಡಕ್ಕಾಗಲ್ಲ ಪಾಪ.
ಏನು ಮಾಡಕ್ ಆಗಲ್ಲ, ಒಂದ್ ಮೆಸೇಜ್ ಬಂದ್ಬಿಡ್ಲಿ ಆ ನಂಬರ್ ಇಂದ, ಬೇರೆಯವ್ರ ನಂಬರ್ ಇಂದ, ಅವಾಗಿದೆ ನಿನ್ಗೆ.
ಪಾಪ ಅವಳಿಗೆ ಹೋಗ್ಬಿಟ್ಟು ಲೋ ಸರಿ, ಯಾವ್ದೋ ನಂಬರ್ ಇಂದ ಮೆಸೇಜ್ ಬಂದ್ರೆ ರಿಪ್ಲೈ ಕೊಡಕ್ ಹೇಳೋ ಅವಳಿಗೆ ಸಾಕು.
ರಿಪ್ಲೈ ಅಲ್ಲ, ನೀನ್ ಮಾಡು, ಆಮೇಲೆ ಹುಡ್ಕೊಂಡ್ ಬಂದ್ ಹೊಡ್ದಿಲ್ಲ ಐದೆ ಆಗ.
ಅಯ್ಯೋ ಹೊಡಿವಂತೆ ಲೋ, ನಾವು ಬೇಜಾನ್ ಹೊಡ್ಕೊಂಡ್ಬಿಟ್ಟಿದೀವಿ.
ನಾವು ಅವಾಗ ನಾವು ಬೇರೆ ಸಿಗಲ್ಲ ಅನ್ಬಿಟ್ಟು ನಾವು ಅವಾಗ.
ನಿಂದು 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 ಅವನೇನೋ ಹೇಳೋದು, ನಿಂದು ಗ್ಯಾಪ್ ಅಲ್ಲಿ ಹೇಳೋದಲ್ಲ ನೀನು.
ಅಲ್ಲ
ಅದೇ ಗುರು, ಇವಾಗ ಏನ್ ಗುರು ಆಯ್ತು?
ಇವಾಗ ಏನಿಲ್ಲ ಗುರು, ನನ್ಗೆ ಇನ್ನೊಂದ್ಸತಿ ಮೆಸೇಜ್ ಬರ್ಬಾರ್ದು.
ಅವತ್ತು ಮಿಸ್ ಆಗ್ ಬಂತು, ಓಕೆ. ಇವತ್ತು ಬೇಕು ಅಂತಾನೆ ಮಾಡ್ತೀನಿ, ಮಾಡ್ಕೊ. ಅದೇನ್ ಮಾಡ್ಕೋತೀಯ ಮಾಡ್ಕೊ ಗುರು, ಕಟ್ ಮಾಡ ಅಷ್ಟೇ.
ಏನ್ ಕಟ್ ಮಾಡೋ ನೀನ್? ಯಾವನ ಕಟ್ ಮಾಡಕ್ಕೆ?
ಏ ಇಡಲೆ, ಅವಳಿಗೆ ಫೋನ್ ಮಾಡ್ಬೇಕು ಇಡ.
ಏಯ್
ನಾನು ಅವಳಿಗೆ ಹೋದ್ಸಲ ಮೆಸೇಜ್ ಮಾಡಿದ್ದೆ, ಈ ಸಲ ಕಾಲೇ ಮಾಡ್ತೀನಿ ಇಡ. ಅವಳ ಜೊತೆ ಮಾತಾಡ್ಬಿಟ್ಟೆ ನೀನ್ ಅವಳಿಗೆ ಇಡೋ.
ಏ ಮಾಡ್ರ ಮಾಡ್ರ, ನಿಮ್ಗೈತೆ ಬೋ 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 ಮಾಡ್ರ.
ಅವಳಿಗೆ ಕಾಲ್ ಮಾಡ್ಬಿಟ್ಟು ಅವಳ ಕಡೆಯಿಂದ ಕಾನ್ಫಿಡೆನ್ಸ್ ಹಾಕ್ತೀನಿ. ನಮ್ಮ ಅಚ್ಚ ಮಾತಾಡೋದು ಬೇಡ, ನಾನು ನೀನು ಅವಳು ಮೂರ್ ಜನ ಮಾತಾಡೋಣ ಆಯ್ತಾ? ಫಸ್ಟ್ ನಾನ್ ಮಾಡದ್ನ ನೀನ್ ಮಾಡೋ ಕೇಳೋಣ.
ಅವಳು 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 ಎತ್ಬಿಡ್ಲಿ ಕಾಲು, ಅವಳು ಕಾಲು ಎತ್ಬಿಡ್ಲಿ ನಿಮ್.
ಅಯ್ಯೋ ಅವಳ ಯಾಕೋ ಕಾಲ್ ಎತ್ತುತ್ತಾಳೆ? ನನ್ ಫೋನ್ ಕಾಲ್ ಎತ್ತುತ್ತಾಳ. ಅವಳ ಕಾಲ್ ಎತ್ತಿದ್ರೆ ಆಮೇಲೆ ಬೇರೆ ಏನೇನೋ ಆಗ್ಬಿಡ್ತ್ಲೇ.
ಲೋ ಲೋ, ಅವ್ನ್ ಯಾವನೋ ಗೊತ್ತಿಲ್ಲ, ಕಿತ್ತೋಗಿರೋ ನನ್ ಮಕ್ಳು ಇಬ್ರು ಸೇರ್ಕೊಂಡ್ ಹಿಂಗ್ ಮಾಡೋರೆ ಅಂತ ಅಂದಿದ್ದಕ್ ನಾನ್ ನಿನಗ್ ಮಾಡಿದ್ದು ಫೋನು. ನೀನ್ ನೋಡಿದ್ರೆ ಇಷ್ಟೊತ್ ಚೆನ್ನಾಗ್ ಮಾತಾಡ್ಬಿಟ್ಟು ಇವಾಗ ಉಲ್ಟಾ ಹೊಡಿತೀವ್ಯಾ ಯಶವಂತ?
ಹೂನಪ್ಪ, ನೀನ್ ಕೇಳ್ಬೇಕಲ್ವೇನೋ, ಏನಕ್ ಮಾಡಿದ್ರು, ಯಾಕ್ ಮಾಡಿದ್ರು, ಅವ್ರ ಏನಾರು ಮುಂಚೆ ಗೊತ್ತಿತ್ತ ನಿನಗೆ?
ಅದೆಲ್ಲೋ ಹಂಗೆ ಕೇಳಿದ್ದಕ್ಕೆ ನೀನು ಕರೆಕ್ಟ್ ಆಗಿ ಮಾತಾಡ್ದ ನನ್ ಜೊತೆ ಅವಾಗೆ ಫೋನ್ ಮೇಲೆ ಮಾಡ್ದಾಗ.
ಓ ಯಶವಂತ ಇರಾನಿ ಗುರು, ಏನಾದ್ರು ತಪ್ಪಾದ ಅಂದ್ರೆ ಗುರು ಬಾ ಗುರು, ಹೊಡೆಯುವ ಗುರು, ಹೊಡ್ಕೊಂಡ್ಬಿಡ್ತೀವಿ.
ಹೇಳ್ ಮಚ್ಚಿ.
ಏ ಏನ ನೀನೇನ ಹಂಗ್ ಮಾತಾಡ್ತಿದ್ಯಾ ಮಚ್ಚ?
ಹೊಡಿಯೋದು ಹೊಡ್ಸ್ಕೊಳ. ಏಯ್ ಏಯ್ ಇರೋ ಯಶವಂತ ಇರೋ, ನಾನು ಅವನು ಮಾತಾಡ್ತಿರೋದು, 2 ನಿಮಿಷ ಸುಮ್ನೆ ಇರೋ.
ನಮ್ ಏನ್ ಏನ್ ಹೊಡೆದ್ಬಿಡ್ತಾನ ಅವನು ಬೋಸಡಿಕೆ ಅಲ್ಲೇ ಬೋಸಡಿಕೆ ಬಂದ್ ಮುಟ್ ನೋಡಲೇ ನೋಡ್ತೀನಿ.
ಏ ಇಲ್ಲ ಉಡ ಇರೋ 2 ನಿಮಿಷ. ಏನ್ ಗುರು, ಏನ್ ಅಂದಿದ್ ನೀನೀಗ?
ತಪ್ಪಿದ್ರೆ ಹೇಳು ಬರ್ಬೇಕಾರೆ, ತಪ್ಪಿದ್ರೆ ಹೇಳು ಬರ್ಬೇಕಾರೆ, ಏನಾದ್ರು ತಪ್ಪಾಗಿ ಮೆಸೇಜ್ ಮಾಡಿದ್ರೆ ಹುಡುಗಿಗೆ.
ಇವಾಗ ನಿಮ್ದೇನಿತ್ತೋ ಗೊತ್ತಿಲ್ಲ, ಬಿಟ್ಟ ನೀನು. ಹಾ, ಇವಾಗ ನಂದು ಅವಳ್ದು ಐತೆ. ಮತ್ತೆ ಇವಾಗ ಯಾಕೆ ನೀನ್ ಸೆಂಟ್ರಲ್ ಟೆಕ್ಸ್ಟ್ ಬರ್ತಿದ್ಯಾ ಕಡ್ಡಿ ಎಲ್ಲ ಹಾರ್ಸ್ಕೊಂಡು?
ಬ್ಲಾಕ್ ಹಾಕೊಂಡ್ ಬಿಸಾಕೋವಣ್ಣು ಗುರು. ಅಯ್ಯೋ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ? ಅಲ್ಲೇ
ಬ್ಲಾಕ್ ಮಾಡಿದ್ರೆ ಏನೋ ಬೇರೆ ಮೆಸೇಜ್ ಬೇರೆ ಫೋನಲ್ಲಿ ಮಾಡ್ತೀನಂತವನೆ ನಿನ್ ಫ್ರೆಂಡು.
ಯಾವ ಫ್ರೆಂಡು?
ಇಲ್ಲಿ ಯಾರೋ ಯಶವಂತ.
ಅವಳಿದಾರ ಇನ್ನೊಬ್ಳೆಲ್ಲ. ಅಯ್ಯ, ಅವ್ನ್ ಹಳೆ ಡವ್, ಇವಾಗ ನಿನ್ಗೆ ಹಳೆ ಡವ್ ಹೆಂಗೆ ಕುಡ್ದಾಗ ಎದೋಗ್ತದ ಹಂಗೆ ಎದೋಗ್ತದ ಹಂಗೆ. ಏನ್ ಮಾಡಿ ಸುಮ್ನೆ.
ಇವಾಗ ಹೇಳ್ತಿದ್ದೀನಿ ಕರೆಕ್ಟ್ ಆಗಿ ಕೇಳಿಸ್ಕೊ.
ನಾನ್ ಕೇಳ ಏನು
ಇನ್ನೊಂದ್ಸತಿ ಆ ನಂಬರ್ ಇಂದ ಮೆಸೇಜ್ ಬರ್ಬಾರ್ದು,
ಏನ?
ಆ ನಂಬರ್ ಇಂದ ಮೆಸೇಜ್ ಬರ್ಬಾರ್ದು ಅವಳಿಗೆ, ನಮ್ಮ ಹುಡ್ಗಿಗೆ.
ಹಾ.
ಬಂದ್ರೆ ಏನ್ ಮಾಡ್ತೀನಿ ಹೇಳು?
ಏನ್ ಮಾಡಿಯಪ್ಪ?
ಏನ್ ಮಾಡ್ತೀನಿ ಹೇಳು ನೀನೆ.
ಏನು ಮಾಡ್ತ್ಯಾ ಲೇ? ಕರೆಕ್ಟ್ ನಮ್ಮ ಮಗ್ಲೇ.
ಏ ನಾನ್ ಕೆಲ್ಸ ಬಿಟ್ ಬಂದಿದ್ದೀನಿ, ನೀನ್ ಬಾಯಿ ಮುಚ್ಕೊಂಡಿರೋ 2 ನಿಮಿಷ ಅಂದೆ ತಾನೇ. ಅವನ್ ಜೊತೆ ಮಾತಾಡ್ತಿರೋದ್ ನಾನು.
2 ನಿಮಿಷ ಅಲ್ಲ, ಇನ್ನೊಂದ್ ಹಾಫ್ ಅನ್ ಅವರ್ ಮಾತಾಡ್ತೀನಿ ಅವಳ ಜೊತೆ. 3 ಅವರ್ 4 ಅವರ್ ಮಾತಾಡಿದೀನಂತೆ, ಇನ್ನ ನಿನ್ ಜೊತೆ ಮಾತಾಡಲ್ವಾ?
ಮಾತಾಡೋ. ಏ ಹೋಗ್ ಮಾತಾಡ್ಕೊಳೋ, ಹೋಗ್ ಮಾತಾಡ್ಕೊಳೋ.
ಆಯ್ತಿಲ್ಲ.
ಹಾ
ಇವಾಗ ಹುಡುಗಿ ಅಂದ್ಮೇಲೆ 100 ಜನ ಕಾಳಾಗ್ತಾರೆ, ಅದ್ರ ಬಗ್ಗೆ ತಲೆಗೆಡ್ಸ್ಕೊಳ್ಳೋದಿಲ್ಲ.
ಹಾ ಹೇಳು.
ಹೇಳ್ತೀನಿ, 100 ಜನ ಕಾಳಾಗ್ತಾರೆ.
ಹಾ ಸರಿನೇ. ಹಾ
ಹಾ, ತಲೆಗೆಡ್ಸ್ಕೊಬಾರ್ದು.
ಹಾ ಮುಂದೆ ಹೇಳು. ಹಾ
ಅಂತ ಅಂತ ಪವಿತ್ರ ಆದ್ಮೇಲೆ ನಿನ್ನ ಹತ್ರನೇ ಇರ್ತವೆ, ತಲೆಗೆಡ್ಸ್ಕೊಬಾರ್ದು.
ನನ್ನ ಹತ್ರನೇ ಇದೆ ಗೊತ್ತು.
ಹಾ.
ಇವಾಗ ಅವಳು ಬಂದ್ ನನ್ಗೇನ್ ಅಂದಿದ್ ಗೊತ್ತು? ಹಾ
ಇರ್ಸ್ಕೊಳೋ ಇರ್ಸ್ಕೊಳೋ, ಆಯ್ತು. ಇಷ್ಟ ದಿನ ಇರ್ಸ್ಕೊಂಡಿದ್ಯಲ್ವೇನೋ, ಇನ್ಮೇಲೆ ಇರ್ಸ್ಕೊಳೋ.
ಏನ
ಇಷ್ಟ ದಿನ ಇರ್ಸ್ಕೊಂಡಿದ್ಯಲ್ವೇನಪ್ಪ, ಇನ್ ಮುಂದೆನೂ ಇರ್ಸ್ಕೋ ಗುರು, ಬೇಡ ಅಂದಿದ್ಯಾರು?
ಅದೇ ಇಡ್ಸ್ಕೊಳಣ ಅಂತ ಬರ್ತಿದಿರಲ್ಲ ಕಡ್ಡಿ ಎಲ್ಲ ಹರ್ಸ್ಕೊಂಡು ಇಬ್ರು.
ಅಯ್ಯೋ, ನಿನ್ನ ಹತ್ರ ಏನಕ್ಕೋ ಕಡ್ಡಿ ಅಳ್ಳಾಡ್ಸಕ್ ಬರ್ಲಿಲ್ಲ, ನಾನು ಅವಳ ಹತ್ರ ಕಡ್ಡಿ ಅಳ್ಳಾಡ್ಸಿದಲ್ಲೇ.
ಅದೇ ಸೆಂಟ್ರಲ್, ನಮ್ಮಿಬ್ರು ಸೆಂಟ್ರಲ್ ಬರ್ತಿದಿರಲ್ಲ ಇಬ್ರು ದನ್ಗಳ್ ತರ.
ಹಾ ಸರಿ ಸರಿ ಆಯ್ತು, ನಾ ಬಿಡು.
ಏನೋ
ಅವ್ನ್ ಕೆಲ್ಸ ಎಲ್ಲ ನಮ್ಮ ಹುಡುಗ ಅದೇನೋ ಮಾತಾಡ್ತೀನಲ್ಲ, ಮಾತಾಡಾಯ್ತು ತಾನೆ. ನಾಳೆ ಮಾತಾಡ್ತೀನಿ ಬಿಡು, ನಾನು ಅವಳಿಗೆ ಫೋನ್ ಮಾಡ್ತೀನಿ. ಅವಳು ನಾನು ನೀನು ಕಾನ್ಫರೆನ್ಸ್ 3 ಜನ ಕಾನ್ಫರೆನ್ಸ್ ಕಾಲ್.
ನೀನ್ ಫೋನ್ ಮಾಡು, ಹುಡ್ಕೊಂಡ್ ಬಂದ್ ಹೊಡ್ದಿಲ್ಲ ನಿಮ್ಮಿಬ್ರಿಗೂ.
ಬಿಡು ಆಯ್ತು, ಬಿಡು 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 ಬಿಡು. ನಾನು ನೀನು ಅವಳು 3 ಜನನು ಮಾತಾಡನ್ ಬಿಡು.
ಏನ್ ಬಿಡು,
ಸರಿ ಬಿಡು ಮಚ್ಚ, ಆಯ್ತ್ಲೇ. ಹಾ
ಏನ್ ಬೇಕದ ಅನ್ಕೊಂಡ್ ಹೋಯ್ತಾ ಇದ್ದೀನಿ. ನಾನ್ ಬೈದಿಲ್ಲ, ಒಂದ್ ಮಾತು ಬೈದಿಲ್ಲ ನಾನು.
ಗೊತ್ತಾಯ್ತತ್ತು.
ಅಯ್ಯೋ.
ಬರ್ತಿಲ್ವೋ?
ಓಕೆ ಗಾಯ್ಸ್, ನಮ್ಮ ಫ್ರ್ಯಾಂಕ್ ಇಷ್ಟ ಆದ್ರೆ ಕಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ ಅಂತ ಆವಾಗ್ಲೇ ಹೇಳಿದೀನಿ. ಓಕೆ, ನಿಮ್ಮ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು. Take care, tata, bye bye. ನನ್ನ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ನಿಮ್ಗೆಲ್ರಿಗೂ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ, ಕಸ್ತೂರಿ ಕನ್ನಡ.